Good morning childrens.
Good morning teacher.
ಇವತ್ತು ನಾವು ಒಂದು ಸ್ಟಡಿ ಮಾಡೋಣ. ಏನಂತಂದ್ರೆ ಕರ್ನಾಟಕದ ಜಿಲ್ಲೆಗಳು ಎಷ್ಟದವ?
31.
ಒಂದು. ಇವಾಗ ನಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ಕರ್ನಾಟಕ. ಕರ್ನಾಟಕದಲ್ಲಿರುವ ಜಿಲ್ಲೆಗಳು 31. ಆ ಕರ್ನಾಟಕದಲ್ಲಿರುವ ಜಿಲ್ಲೆಗಳು ನಾವು ನೆನಪು ಬಲಿ ಈ 31 ಜಿಲ್ಲೆಗಳು ನಮಗ ನೆನ್ಪಿಡಕ್ಕಾಗಲ್ಲ. ಹಾಗಾಗಿ ನಾವು ಏನ್ ಮಾಡಬೇಕು? ಆ ಜಿಲ್ಲೆಗಳನ್ನ ಒಂದು ಸೂತ್ರ ಮಾಡ್ಕೋಬೇಕು. ಜಿಲ್ಲೆಗಳನ್ನ ಒಂದು ಸೂತ್ರ ಮಾಡಿಕೊಂಡು ಈ ಜಿಲ್ಲೆಗಳನ್ನ ನಾವು ಸೂತ್ರದ ಮುಖಾಂತರ ನಾವು ನೆನ್ಪಿಟ್ಕೊಳಕ ಅನುಕೂಲ ಆಗ್ತದ. ಹೌದಾ? ಆಗುತ್ತಾ ಇಲ್ಲ?
ಊರಿ.
ನಮಗ ಎಲ್ಲ ಪ್ರತಿಯೊಂದು ಬೀದರ, ಮೈಸೂರು, ಗದಗ ಹಿಂಗ ಅನ್ನೋಕ್ಕಿಂತ ಮುಂಚೆ ಒಂದು ಬಿ ಅಂದ್ರೆ ಬಿ, ಗ ಗದಗ ಅಂದ್ರೆ ಬಿ, ಗ ಹಿಂಗ ತಗೊಂಡು ಒಂದೊಂದು ಅಕ್ಷರಗಳ ಜಿಲ್ಲೆಯ ಮೊದಲ ಅಕ್ಷರ ಒಂದೊಂದು ತಗೊಂಡು ಒಂದು ಸೂತ್ರ ಮಾಡ್ಕೊಂಡಿವಿ. ಆ ಸೂತ್ರದ ಪ್ರಕಾರ ನಾವು ಜಿಲ್ಲೆಗಳನ್ನ ಅಭ್ಯಾಸ ಮಾಡೋದು. ಯಾವ್ದು ಸೂತ್ರ ಅಂತಂದ್ರ ಸುಲಭವಾಗಿ ನೆನಪಿನಲ್ಲಿಡಬೇಕಾದ ಜಿಲ್ಲೆಯ ಸೂತ್ರ. ಹೌದಾ? ಹೆಂಗ ಅದು ಸೂತ್ರ ಅಂತಂದ್ರ ಕವಿರಾಯ ಬೀಗದ ಬಾವಿ ಬೇಕೋ ಬೆಂಚಿ ಬಕೋಚಿ ರಾಶಿ ಬೆಂದಾತು ಮಂಚ ಮೈಚಿ ಹಾವು ಹಾವು ಕೊಂದ. ಸೂತ್ರ ನೆನಪಿರ್ತದ? ಈ ಸೂತ್ರವನ್ನ ನೀವು ಬಾಯಿ ಪಾಠ ಮಾಡಿದ್ರಿ ಅಂತಂದ್ರ ನಮ್ಮ ಜಿಲ್ಲೆಗಳು ಓದ್ಕೊಳಕ ಅನುಕೂಲ ಆಗ್ತದ. ಆಗುತ್ತಿಲ್ಲ?
ಊರಿ.
ಹಂಗಾಗಿ ಏನಂತಂದ್ರ ಕವಿರಾಯ ಬೀಗದ ಬಾವಿ ಬೇಕೋ ಬೆಂಚಿ ಬಕೋಚಿ ರಾಶಿ ಬೆಂದಾತು ಮಂಚ ಮೈಚಿ ಹಾವು ಹಾವು ಕೊಂದ. ಅಂದ್ರ ಇದರಲ್ಲಿ ಒಂದೊಂದು ಅಕ್ಷರಗಳನ್ನ ತಗೊಂಡು ನಾವು ಇಲ್ಲಿ ಜಿಲ್ಲೆಗಳನ್ನ ಬರ್ಕೊಳ್ಬೇಕು. 31 ಜಿಲ್ಲೆಗಳನ್ನ ಬರ್ಕೊಳ್ಬೇಕು. ಮಾಡೋಣ, ಬರೆಯೋನು. ಇವಾಗ ಬಾ ಸುಷ್ಮಾ, ಬಾರೋಯ್ ಸುಷ್ಮಾ. ನೀ ಕ ಅಂದಾಗ ಜಿಲ್ಲೆ ಯಾವ್ದು ಬರ್ತದ ಅನ್ನೋದು ನೀ ಬರೀ, ಅವಳು ಹೇಳ್ತಾಳ. ಬಾಮ.
ಕಲಬುರ್ಗಿ.
ಕಲಬುರ್ಗಿ ಅಂತ ಹೇಳ್ಬೇಡ, ಬರೇ ಕ ಅನ್ನು ಆಕಿ ಬರೀದಾಳ ಅಲ್ಲಿ. ಬರೇ ಕ ಕ ಆಗನ ಯಾವ್ದು ಅಕ್ಷರ ಬರ್ತಾವ ವಿ ಈ ತರ ಹೇಳು.
ವಿ.
ಕ ಅಂದ್ರ ಕಲಬುರ್ಗಿ, ವಿ ಅಂದ್ರ ವಿಜಯಪುರ,
ರಾ. ಯ. ಬಿ. ಗ. The.
ಕಲಬುರಗಿ, ವಿಜಯಪುರ, ರಾಯಚೂರು, ಯಾದಗಿರಿ, ಬೀದರ್, ಗದಗ, ದಕ್ಷಿಣ ಕನ್ನಡ, ಬಾಗಲಕೋಟೆ.
ವಿ.
ಜೋರ್ಗೆ ಹೇಳಮ್ಮ, ಅನ್ಕೊಂಡು ಬರೀ ಸುಷ್ಮಾ.
ಬೆ.
ವಿಜಯನಗರ. ಬಾಯಿಂದ ಹೇಳ್ಕೊಂಡು ಅನ್ಕೊಂಡು ಬರೀ ಸುಷ್ಮಾ.
ಬೆಂಗಳೂರು ನಗರ. ಕೋ. ಕೋ. ಕೊಡಗು.
ಕೋ ಮುಂದೆ ದೀರ್ಘ ತೆಗಿಮ್ಮ, ಅದು ಕೊಡಗು. ಹ್ಞೂ.
ಬೆ. ಬೆಳಗಾವಿ. ಜಿ.
ಅದು ನೆಲ್ಲಕಲ್ಲ. ಚಿತ್ರದುರ್ಗ. ನೆಕ್ಸ್ಟ್.
ಬ.
ಬಳ್ಳಾರಿ. ಹಾಂ, ಕೆಳಗಿಂದ ಬರಿ. ಕೋ.
ಚಿ. ಠಾಕೂರ್.
ಮುಂದೆ ಸರಿ ರೋಯ್.
ರಾ. ರಾಮನಗರ.
ಹೇಳು.
She. Shivamogga. ಬೆ. ಬೆಂಗಳೂರು ಗ್ರಾಮಾಂತರ.
ಕೆಳಗೆ ಬರೀ ಅಮ್ಮ, ಕೆಳಗೆ ಬರಿ. ಗ್ರಾಮಾಂತರ. ಗ್ರಾಮಾಂತರ. ಸೊನ್ನೆ ಇಡು ಅಲ್ಲಿ. ಕರೆಕ್ಟ್ ಅದು ಮೊದಲಿಂದೆ. ಹಾಂ.
ದಾ.
ತು. ತುಮಕೂರು. ಮ. ಮೈಸೂರು. ಮಂಡ್ಯ. ಚ. ಚಾಮರಾಜನಗರ. ಮೈ. ಮೈಸೂರು. ಚಿ. ಚಿಕ್ಕಮಗಳೂರು. ಚಿಕ್ಕಮಗಳೂರು. ಹ. ಹಾಸನ. ಉ. ಉಡುಪಿ. ಹ. ಹಾವೇರಿ. ಉ. ಉತ್ತರ ಕನ್ನಡ. ಗೋ. ಕೊಪ್ಪಳ.
ಆಯ್ತಾ ಎಲ್ಲ ಜಿಲ್ಲೆಗಳು?
ಹೂರಿ.
ನೋಡ್ರಿ ಒಂದ್ಸಲ ಸೂತ್ರದ ಪ್ರಕಾರ ಐತಿಲ್ಲ? ಸೂತ್ರದ ಪ್ರಕಾರ ಐತಿಲ್ಲ ನೋಡ್ರಿ, ಐತಿ
ಮೂರಿ.
ನೋಡು ಇಲ್ಲಿ. ಕವಿರಾಯ ಬೀಗದ ಬಾವಿ ಬೇಕೋ, ಬೆಂಚಿ ಬಕೋಚಿ ರಾಶಿ ಬೆಂದಾತು, ಮಂಚ ಮೈಚಿ ಹಾವು ಹಾವು ಕೊಂದ. ಕ ಅಂದಲ್ಲಿ ಕಲಬುರಗಿ, ವಿ ಅಂದಲ್ಲಿ ವಿಜಯಪುರ, ರಾ ಅಂದಲ್ಲಿ ರಾಯಚೂರು, ಯ ಅಂದಲ್ಲಿ ಯಾದಗಿರಿ.
ಹೌದಾ? ಬಿ ಅಂದಲ್ಲಿ ಬೀದರ್, ಗ ಅಂದಲ್ಲಿ ಗದಗ, the ಅಂದಲ್ಲಿ ದಕ್ಷಿಣ ಕನ್ನಡ, ಬ ಅಂದಲ್ಲಿ ಬಾಗಲಕೋಟೆ, ವಿ ಅಂದಲ್ಲಿ ವಿಜಯನಗರ, ಬೆ ಅಂದಲ್ಲಿ ಬೆಳಗಾವಿ, ಕೋ ಅಂದಲ್ಲಿ ಕೊಡಗು, ಬೆ ಅಂದಲ್ಲಿ ಬೆಂಗಳೂರು ನಗರ, ಚಿ ಅಂದಲ್ಲಿ ಚಿತ್ರದುರ್ಗ, ಬ ಅಂದಲ್ಲಿ ಬಳ್ಳಾರಿ, ಕೋ ಅಂದಲ್ಲಿ ಕೋಲಾರ, ಚಿ ಅಂದಲ್ಲಿ ಚಿಕ್ಕಬಳ್ಳಾಪುರ, ರಾ ಅಂದಲ್ಲಿ ರಾಮನಗರ, ಶಿ ಅಂದಲ್ಲಿ ಶಿವಮೊಗ್ಗ, ಬೆ ಅಂದಲ್ಲಿ ಬೆಂಗಳೂರು ಗ್ರಾಮಾಂತರ, ದ ಅಂದಲ್ಲಿ ಧಾರವಾಡ, ತು ಅಂದಲ್ಲಿ ತುಮಕೂರು, ಮ ಅಂದಲ್ಲಿ ಮಂಡ್ಯ, ಚ ಅಂದಲ್ಲಿ ಚಾಮರಾಜನಗರ, ಮೈ ಅಂದಲ್ಲಿ ಮೈಸೂರು, ಚಿ ಅಂದಲ್ಲಿ ಚಿಕ್ಕಮಗಳೂರು, ಹ ಅಂದಲ್ಲಿ ಹಾಸನ, ಉ ಅಂದಲ್ಲಿ ಉಡುಪಿ, ಹ ಅಂದಲ್ಲಿ ಹಾವೇರಿ, ಉ ಅಂದಲ್ಲಿ ಉತ್ತರ ಕನ್ನಡ, ಕೋ ಅಂದಲ್ಲಿ ಕೊಪ್ಪಳ, ದ ಅಂದಲ್ಲಿ ದಾವಣಗೆರೆ. ಈ ಥರ ನಾವು ಸೂತ್ರದ ಪ್ರಕಾರ ಜಿಲ್ಲೆಗಳನ್ನು ನೆನ್ಪಿಡಬೇಕು. ಈ ಥರ ಸೂತ್ರ ಹಾಕೊಂಡಿವಿ ಅಂದ್ರೆ ನಮ್ಮ ಜಿಲ್ಲೆಗಳನ್ನು ಓದಾಕು ಆಮೇಲೆ ಬರೀಲಕ್ಕ ಅನುಕೂಲ ಆಗ್ತದ. ಒಂದೊಂದು ಅಕ್ಷರ ಬರೀ ನಾವು ಬಿ ಅಂದ ಪಟ್ನೆ ನಮ್ಗೆ ಫ್ಲಾಶ್ ಏನಾಗ್ತದ? ಬೀದರ್ ಆಗ್ತದ. ಆಮೇಲೆ ತು ಅಂದಲ್ಲಿ ಏನಾಗ್ತದ? ತುಮಕೂರು ಅನ್ನಂಗ. ಅಂದ್ರೆ ಒಂದೊಂದು ವರ್ಡ್ಗಳನ್ನು ನಾವು ತೊಗೊಂಡು ಈ ಥರ ಸೂತ್ರ ಮಾಡಿ ಜಿಲ್ಲೆಗಳನ್ನು ಓದಲಕ್ಕ ಅನುಕೂಲ ಮಾಡ್ಕೋಬೇಕು. ಈಸಿ ಆಗ್ತದಾ?
ಮೂರಿ.
Very good.